ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು ಅಂತಲೇ ಹೇಳ್ತೀನಿ. ಇವತ್ತು ನಾನು ಅಷ್ಟೇ ಹೊರಗಡೆ ನೀರು ಹಾಕಿ ಕೂಡ ಹಾಕ್ತಾಯಿದ್ದೀನಿ. ನಾನು ರಂಗೋಲಿ ಹಾಕಬೇಕಾದ್ರೆ ಸ್ವಲ್ಪ ದೊಡ್ಡದಾಗಿ ಹಾಕೋಣ ಅಂತ ಒಂದು ಆಸೆ ಇಟ್ಕೊಂಡಿರ್ತೀನಿ, ಬಟ್ ಆಗೋದೇ ಇಲ್ಲ. ಸಿಂಪಲಾಗಿ ಹಾಕಿ ಒಂದೊಂದು ಮಿಸ್ಟೇಕ್, ಯಾವಾಗ ನೋಡು ಒಂದೊಂದು ಮಿಸ್ಟೇಕ್ ಆಗಿ.
ಸಿಂಪಲ್ ವ್ಲಾಗ್ಗೆ ಸ್ಟಾರ್ಟ್ ಮಾಡ್ಕೊತಾ ಇರೋದ್ರಿಂದ ಏನು ಮನೆಯಲ್ಲಿ ನಾನು ಯಾವ ಥರ ರೊಟೀನ್ ಮಾಡ್ತೀನಿ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಅಷ್ಟೇ, ಇವತ್ತು ರಂಗೋಲಿ ಎಲ್ಲ ಹಾಕಿ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ತಿಂಡಿನೂ ಮಾಡಿಕೊಂಡೆ. ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡಿದ್ದೀನಿ. ಅದನ್ನು
ಫಸ್ಟು ಹೊರಗಡೆ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ಕೊಬೋದು ಅಂತ ನಾನು ಅಷ್ಟು ಹೊರಗಡೆ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ನಾನು ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಮುಗಿಯೋಷ್ಟೊತ್ತಿಗೆ
ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಲಾಸ್ಟಲ್ಲಿ ರಂಗೋಲಿ ಬಟ್ಲೆ ಬಿದ್ದೋಗ್ಬಿಡ್ತು ರಂಗೋಲಿ ಮೇಲೆ, ಅದೇ ಬೇಜಾರಾಗ್ಬಿಡ್ತು. ತುಂಬಾ ಚೆನ್ನಾಗಿತ್ತು ರಂಗೋಲಿ ಮಾತ್ರ, ಸಖತ್ತಾಗೇ ಇತ್ತು ರಂಗೋಲಿ. ಹಾಕಬೇಕಾದ್ರೆ ನೋಡಿ ಯಾವ ಥರ ಬಂದು ಬಿದ್ದೋಗ್ಬಿಡ್ತು, ಕೈ ಸ್ಕಿಡ್ಡಾಗಿ ಬಿದ್ದೋಗಿರೋದ್ರಿಂದ ರಂಗೋಲಿ ಕೂಡ ಹಾಳಾಯಿತು. ನೋಡಿ ಯಾವ ಥರ ಇದೆ. ಬಟ್ ರಂಗೋಲಿ ಮಾತ್ರ ತುಂಬ ಸಖತ್ತಾಗಿ ಬಂದಿದೆ, ಚೆನ್ನಾಗಿತ್ತು. ಈ ರಂಗೋಲಿ ಮುಗಿಸ್ಕೊಂಡು ಹೊರಗಡೆ ಕೆಲಸ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿಬಿಡೋಣ ಅಂತ. ಇವತ್ತು ನನ್ನ ತಲೆಯಲ್ಲಿ ಸ್ವಲ್ಪ ಡ್ಯಾಂಡ್ರಫ್ ಆಗಿಬಿಟ್ಟಿದೆ ಅಂತ ನಾನು ಅಷ್ಟೇ ನಾನು ಜಾಸ್ತಿ ಏನು ಹಾಕೊಳೋದಕ್ಕೆ ಸಿಂಪಲಾಗಿ ರಸನೆಲ್ಲ ತಲೆಗೆ ಹಾಕು ಸ್ವಲ್ಪ ಹೆಡ್ ಮಸಾಜ್ ಮಾಡ್ಕೊಂಡ್ಬಿಡ್ತೀನಿ.
ನಿಂಬೆಹಣ್ಣು
ಯಾಕಂದರೆ ನಿಂಬೆಹಣ್ಣಲ್ಲಿ ಡ್ಯಾಂಡ್ರಫ್ ಹೋಗುತ್ತೆ ಅಂತ ನಾನು ಕೇಳ್ಪಡ್ತೀನಿ.
ನಾನು ಸ್ವಲ್ಪ ಗೊತ್ತೂ ಇಲ್ಲ.
ಬಟ್ ನಿಂಬೆಹಣ್ಣು ಹಾಕಿ ಸ್ವಲ್ಪ ಮಸಾಜ್ ಕೂಡ ಮಾಡಿಕೊಂಡೆ. ಯಾಕಂದರೆ ಇದು ಡ್ಯಾಂಡ್ರಫ್ ಎಲ್ಲ ಬೇಗ ಹೋದರೆ ಕೂದಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹೇರ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಸ್ವಲ್ಪ ನಾನು ಹೆಡ್ ಮಸಾಜ್ ಕೂಡ ಮಾಡ್ಕೊತಾ ಇದ್ದೀನಿ.
ನಾನು ಹೇರ್ಸ್ಗೂ ಅಷ್ಟೇ ಹೋಮ್ ರೆಡಿಮಿಕ್ಸೇ ನಾನು ಯೂಸ್ ಮಾಡ್ಕೊತೀನಿ. ನಾನು ಹೊರ್ಗಡೆ ಏನೂ ತಗೊಬಂದು ನಾನು ಏನೂ ಆ್ಯಡ್ ಮಾಡ್ಕೊಳೋದಕ್ಕೆ ಹೋಗಲ್ಲ. ಇವತ್ತು ಡ್ಯಾಂಡ್ರಫ್ ಇದೆ ಅಂತ ಮಾತ್ರ ನಿಂಬೆಹಣ್ಣು ರಸ ನಾನು ಹಾಕ್ಕೊತಾ ಇದ್ದೀನಿ. ಸ್ಕಿನ್ಗೂ ಅಷ್ಟೇ ನಾನು ಮನೆಯಲ್ಲೇ ಹೋಮ್ ರೆಡಿಮಿಕ್ಸ್ ಎಲ್ಲ ಮಾಡಿಕೊಂಡು ನಾನು ಸ್ಕಿನ್ಗೂ ಅಪ್ಲೈ ಮಾಡ್ಕೊತೀನಿ. ನಾನೇನು ಅಷ್ಟೇ ಹೊರ್ಗಡೆ ಏನು ತಗೊಬಂದು ಹಾಕಲ್ಲ. ಹೆಡ್ ಮಸಾಜ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಜಾಸ್ತಿ ವಿಡಿಯೋಸ್ಗೆಲ್ಲ ನಾನು ಫೇಸ್ ಎಲ್ಲ ತೋರ್ಸೋದಕ್ಕೆ ಹೋಗಲ್ಲ, ಯಾಕಂದರೆ ನನ್ನ ತಲೆಯಲ್ಲಿ ಹೇರ್ಸ್ ಕಡಿಮೆ ಇರೋದ್ರಿಂದ ಅದು ಒಂಥರ ಬೇಜಾರು ಅನಿಸುತ್ತೆ. ಅದಕ್ಕೆ ನಾನು ಜಾಸ್ತಿ ವೀಡಿಯೋಸ್ಗೆ ಫೇಸೇ ತೋರಿಸಲ್ಲ, ಮಾಮೂಲಿ ನಾನು ಕೆಲಸ ಮಾಡೋದು ಮಾತ್ರ ತೋರಿಸ್ತೀನಿ.
ಇವಾಗ ಏರ್ಸಿಲ್ಲ ಅಂತ ಒಂದು ಬೇಜಾರು. ಏರ್ಸಿ ಇದ್ರೂ ಲಾಕ್ಸ್ ಮಾಡೋದಕ್ಕಾಗಲಿಲ್ಲ, ಏರ್ಸಿಲ್ಲ ಅಂದವಾಗ ಲಾಕ್ಸ್ ಮಾಡೋದಕ್ಕೆ ಇಂಟ್ರೆಸ್ಟು. ಏನು ಮಾಡೋದು, ಏರ್ಸಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಮನಸ್ಸಲ್ಲಿ ಮುಜುಗರ. ಹಾಗೆ ನಾನು ಫ್ರೆಶ್ ಅಪ್ ಆಗಿ ಇವತ್ತು ಡಿನ್ನರ್ ಮಾಡ್ಕೊಂಬಿಡೋಣ ಅಂತ ಒಂದೇ ಸಲ ಮುದ್ದೆನೂ ಸೋರೆಕಾಯಿ ತಗೊಬಂದಿತ್ತು, ಸೋರೆಕಾಯಿ ಬಸ್ಸಾರು ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಎಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಸೋರೆಕಾಯಿ ಬಸ್ಸಾರು ಅಂದರೆ ಎಲ್ಲರೂ ನೋಡಿರ್ತೀರ, ಕೇಳಿರ್ತೀರ. ನಾನು ಒಂಥರ ಡಿಫ್ರೆಂಟಾಗಿ ಮಾಡೋದು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಅದು ಸೊರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ತೊಗರಿಬೇಳೆ ಸ್ವಲ್ಪ ಮತ್ತು ಅವರೆಬೇಳೆ, ನೋಡಿ ಅಲಸಂದ ಕಾಳು ಅಂತಾರಲ್ಲ ಅದನ್ನು, ಮತ್ತು ಹೆಸ್ರು ಕಾಳುಗಳು ಅಂತಾರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಾನು 4 ಬೇಳೆಗಳು ಮಿಕ್ಸ್ ಮಾಡ್ಕೊತೀನಿ. ನೀವು ಮಾತ್ರ ಯಾವುದಿದ್ರೂ ಆಪ್ಷನಲ್ಲು ಯಾವುದಾದ್ರೂ ಹಾಕ್ಕೋಬೋದು. ನಾನು 4 ಮಿಕ್ಸ್ ಮಾಡಿ ಹಾಕ್ಕೊತೀನಿ, ಯಾಕಂದರೆ ಬಸ್ಸಾರಿಗೆಲ್ಲ ತುಂಬ ಚೆನ್ನಾಗೂ ಇರುತ್ತೆ.
ಸೋರೆಕಾಯಿದಲ್ಲಿ ಬೇಳೆಗಳು ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಪಲ್ಯ ಸಖತ್ತಾಗಿರುತ್ತೆ. ನೀವು ಒಂದ್ಸಲ
ಅದಕ್ಕೆ ನಾನು ಬೇಳೆ ಎಲ್ಲ ತೊಳೆದು ಹಾಕ್ಕೊಂಡು ಮತ್ತು ಸೋರೆಕಾಯಿ ತೊಳೆದೆಲ್ಲ
ಕುಕ್ಕರ್ಗೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ.
ಮತ್ತು ಕುಕ್ಕರ್ಗೆ ಒಂದು ವಿಸಿಲ್ಗೆ ಇಟ್ಕೊಂಡೆ. ವಿಸಿಲ್ ಬರೋಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡು ಒಂದು ಸಾಂಬಾರು ಪುಡಿ 1 ಸ್ಪೂನ್ ಆಗೋಷ್ಟು ಮತ್ತು ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಎತ್ಕೊಂಡಿದ್ದೀನಿ. ಒಂದು ವಿಸಿಲ್ ಕೂಡ ಬಂದಿತ್ತು, ಬೇಯಿಸೋಕೆ ಇಟ್ಟಿದ್ದಲ್ಲ ಆ ವಿಸಿಲ್ ಕೂಡ ಬಂದಿತ್ತು. ಅದು ಓಪನ್ ಮಾಡಿ ನೋಡಿದ್ರೆ ಸ್ವಲ್ಪ ಸೋರೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ನೋಡಿ, ಬೇಳೆ ಕೂಡ ಪರವಾಗಿಲ್ಲ ಬೆಂದಿತ್ತು. ಜಾರ್ಗೆ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಮತ್ತು ಬೇಯಿಸೋಕೆ ಇಟ್ಟಿದ್ವಲ್ಲ ಸೋರೆಕಾಯಿ ಬೇಳೆ ಅದನ್ನೆಲ್ಲ ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಹಾಗೆ ರುಬ್ಕೊಂಬಿಡೋಣ ಮಸಾಲೆ ಅಂತ ನಾನು ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದಾಯಿತು. ಸೋರೆಕಾಯಿ ಮತ್ತು ಬೇಳೆ ಎಲ್ಲ ಬೇಯಿಸಿದ್ವಲ್ಲ ಅದನ್ನೇ ಕುಕ್ಕರಲ್ಲಿ ಮತ್ತು ಒಗ್ಗರಣೆಗೆ ಹಾಕ್ಕೊಂಬಿಡೋಣ ಅಂತ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಅದಾಕಿ ರುಬ್ಬಿದ ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಅಷ್ಟೊತ್ತಿಗೆ ಪಲ್ಯ ಮಾಡ್ಕೊಂಬಿಡೋಣ ಅಂತ ಒಂದು ಕಡಾಯಿಗೆ ಎಣ್ಣೆ, ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, 2 ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡು
ಸಾಸಿವೆ ಎಲ್ಲ ಸಿಟ್ಲಿತ್ತು. ಹಾಗೆ ಸ್ವಲ್ಪ ಈರುಳ್ಳಿ ಹಾಕಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬರಬೇಕು ಅನ್ನೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ
ಪಲ್ಯಕ್ಕೆ ನಾನು ಮೊದಲೇ ಮಾಡ್ಕೊತಾ ಇದ್ದೆ, ಇವತ್ತು ವೀಡಿಯೋಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೀನಿ. ಸಾಂಬಾರೆಲ್ಲ ರೆಡಿ ಮಾಡಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಸೋರೆಕಾಯಿ ಬೇಳೆ ಎಲ್ಲ ಅದನ್ನು ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಪಲ್ಯ ಕೂಡ ರೆಡಿ ಆಯಿತು. ಸಾಂಬಾರು ಕೂಡ ಒಂದು ಸೈಡ್ಗೆ ಕುದಿ ಕೂಡ ಬಂತು. ನೋಡಿ, ಸಾಂಬಾರು ಆಯಿತು, ಪಲ್ಯನೂ ರೆಡಿ ಆಯಿತು, ಮುದ್ದೆನೂ ಆಗೋಯ್ತು. ಇವತ್ತು ನಮ್ಮ ಮನೆ
ಸೋರೆಕಾಯಿ ಬಸ್ಸಾರು ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for watching. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you. ಹಾಗೆ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಆಗಿ. ನಾನು ಮೊದಲು ವೀಡಿಯೋ ಹಾಕಿದ ತಕ್ಷಣ ನಿಮ್ಮ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಹೆಚ್ಚಿನ ವೀಡಿಯೋಸ್ಗೆ ಕಾದು ನೋಡಿ.